ನಮಸ್ಕಾರ ಸ್ನೇಹಿತರೆ, ಇನ್ನೇನು ಲೋಕಸಭಾ ಚುನಾವಣೆ ಹತ್ತಿರ ಬಂತು. ಮೋದಿ ಅವರು ಸತತ ಮೂರನೇ ಬಾರಿಗೆ ಹ್ಯಾಟ್ರಿಕ್ ಸಾಧಿಸುವಲ್ಲಿ ಯಾವುದೇ ಸಂಶಯ ಉಳಿದಿಲ್ಲ. ಇದಕ್ಕೆ ಕಾರಣ ರಾಷ್ಟ್ರೀಯ ಮಾಧ್ಯಮಗಳು, ರಾಷ್ಟ್ರೀಯ ಸಮೀಕ್ಷೆಗಳು ಮೋದಿಯವರಿಗೆ ಜೈ ಅಂತ ಜೈಕಾರ ಆಗ್ತಾ ಇರೋದು. ಅಂದ್ರೆ ಮೋದಿಜಿಯವರ ಜನಪ್ರಿಯತೆ ಒಂದಿಂಚು ಕುಂದಿಲ್ಲ ಅನ್ನೋದಕ್ಕೆ ಇದೆಲ್ಲ ಕಾರಣ. ಆದ್ರೆ ಈಗ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ, ಮೋದಿಜಿ ನಂತರ ಯಾರು? ಯೋಗಿಜಿನ, ಅಮಿತ್ ಶಾನ, ನಿತಿನ್ ಗಡ್ಕರಿ ಅವರ, ಯಾರಾಗ್ತಾರೆ ಪ್ರಧಾನಮಂತ್ರಿ? ಈ ಎಲ್ಲದರ ಬಗ್ಗೆ ಚರ್ಚೆ ಮಾಡೋಣ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಮೋದಿಜಿಯವರು ಎರಡ್ ಟರ್ಮ್ ಹತ್ತು ವರ್ಷಗಳ ಕಾಲ ಸತತವಾಗಿ ಪ್ರಧಾನಮಂತ್ರಿಯಾಗಿ ಆಳ್ವಿಕೆ ನಡೆಸಿದ್ದಾರೆ. ಅದಕ್ಕೂ ಮುಂಚೆ ಸುಮಾರು ಹದಿಮೂರು ವರ್ಷಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಆಳ್ವಿಕೆಯನ್ನು ನಡೆಸಿದ್ದಾರೆ. ಅವರಿಗೂ ಸಹ ರಿಟೈರ್ಮೆಂಟ್ ಅನ್ನೋದು ಇರುತ್ತೆ ಅಲ್ವಾ? ಅವರಿಗೂ ಸಹ ವಿಶ್ರಾಂತಿ ಬೇಕಲ್ವಾ ಅಂತ ನೀವೆಲ್ಲ ಕೇಳಬಹುದು. ಅದಕ್ಕಿಂತ ಹೆಚ್ಚಿನದಾಗಿ ಬಿಜೆಪಿಯಲ್ಲಿ ಬಿಜೆಪಿಯವರೇ ಒಂದು ಕಟ್ಟಳೆಯನ್ನು ಮಾಡ್ಕೊಂಡಿದ್ದಾರೆ. ಎಪ್ಪತ್ತೈದು ವರ್ಷ ತುಂಬಿದ ನಾಯಕರು ಸ್ವನಿವೃತ್ತಿ ಹೊಂದಬೇಕು, ರಾಜಕೀಯದಲ್ಲಿ ಹೊಸಬರಿಗೆ ಅವಕಾಶ ಮಾಡಿಕೊಡಬೇಕು ಅನ್ನುವ ಒಂದು ಕಟ್ಟಳೆಯನ್ನು ಬಿಜೆಪಿಯವರು ಮಾಡ್ಕೊಂಡಿದ್ದಾರೆ. ಇದು ಎಲ್ ಕೆ ಅಡ್ವಾಣಿ ಅವರಿಗೂ ಅನ್ವಯಿಸಿತ್ತು, ಮುರಳಿ ಮನೋಹರ್ ಜೋಶಿ ಅವರಿಗೂ ಅನ್ವಯಿಸಿತ್ತು, ಅಷ್ಟೇ ಯಾಕೆ ನಮ್ಮ ಕರ್ನಾಟಕದ ಯಡಿಯೂರಪ್ಪ ಅವರಿಗೂ ಅನ್ವಯಿಸಿತ್ತು. ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಬಿಜೆಪಿಯವರು ಸದುದ್ದೇಶದಿಂದೇನೋ ಇಂತಹ ಕಟ್ಟಳೆಯನ್ನು ತಮ್ಮ ಮೇಲೆ ಏರ್ಕೊಂಡಿರಬಹುದು. ಆದರೆ ಮೋದಿಜಿಯವರಿಗೆ ಈ ಕಟ್ಟಳೆ ಅನ್ವಯ ಆಗುತ್ತಾ? ಮೋದಿಜಿಯವರು ದೇಶ ಕಂಡ ಸಾರ್ವಕಾಲಿಕ ಉತ್ಕೃಷ್ಟ ನಾಯಕರು. ಅವರನ್ನು ವಿಶ್ವಗುರು ಅಂತಾನೆ ಕರೀತಾರೆ. ಒಂದೇ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಸಹ ಇಲ್ಲ. ಅಷ್ಟೊಂದು ನಿಷ್ಕಲ್ಮಶ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಮೋದಿಜಿಯವರು ನಿವೃತ್ತರಾಗ್ತಾರಾ? ಆಗೋದಾದ್ರೂ ಯಾವಾಗ ಆಗ್ತಾರೆ? ಸ್ನೇಹಿತರೆ, ಮೋದಿಜಿಯವರು ಒಬ್ಬ ದೈವ ಭಕ್ತ, ಅದಕ್ಕೂ ಹೆಚ್ಚಾಗಿ ಒಬ್ಬ ತಪಸ್ವಿ, ಶಿವನ ಆರಾಧಕ. ಇದಕ್ಕೆ ಉದಾಹರಣೆ ಅನ್ನುವಂಗೆ ಇತ್ತೀಚೆಗೆ ರಾಮ ಮಂದಿರ ಉದ್ಘಾಟನೆ ಆಗಿತ್ತಲ್ಲ, ಹನ್ನೊಂದು ದಿನಗಳ ಕಾಲ ಕಠಿಣ ಉಪವಾಸ ವ್ರತವನ್ನು ಪೂರೈಸಿದಂತವರು. ಅದು ತಮ್ಮ ಎಪ್ಪತ್ತು ಪ್ಲಸ್ ವಯಸ್ಸಿನಲ್ಲೂ ಸಹ ಬರೀ ಒಂದು ಎಳನೀರನ್ನು ಕುಡಿದು ಹನ್ನೊಂದು ದಿವಸಗಳ ಕಾಲ ಉಪವಾಸ ವ್ರತವನ್ನು ಮಾಡಿದಂತಹ ವ್ಯಕ್ತಿ. ಹಾಗಾಗಿ ಮೋದಿಜಿಯವರನ್ನು ಒಬ್ಬ ತಪಸ್ವಿ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇದು ಕೇವಲ ಸನ್ಯಾಸಿ ಸಾಧುಗಳಿಂದ ಮಾತ್ರ ಸಾಧ್ಯ. ಸ್ನೇಹಿತರೆ, ಮೋದಿಜಿಯವರ ವಯಸ್ಸು ಈಗ ಎಪ್ಪತ್ಮೂರು ವರ್ಷ. ಭಾರತೀಯ ಜನತಾ ಪಾರ್ಟಿಯವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಸಹ ಮೋದಿಜಿಯವರನ್ನೇ ತಮ್ಮ ಪ್ರಧಾನಿ ಅಭ್ಯರ್ಥಿಯನ್ನಾಗಿ ಮಾಡಿಕೊಂಡಿದ್ದಾರೆ. ಅದರ ಅನಿವಾರ್ಯ ಸಹ ಭಾರತೀಯ ಜನತಾ ಪಾರ್ಟಿಗೆ ಇದೆ. ಎಲ್ಲ ರಾಷ್ಟ್ರೀಯ ಸರ್ವೆಗಳು ಹೇಳ್ತವೆ ಬಿಜೆಪಿ ಒಂದೇ ತ್ರೀ ಫಿಫ್ಟಿ ಸೀಟ್ಸ್ ಗೆದ್ದು ಮತ್ತೆ ಅಧಿಕಾರಕ್ಕೆ ಬರಲಿದೆ ಅಂತ. ಆದ್ರೆ ಈಗ ಮೋದಿಜಿಯವರಿಗೆ ಎಪ್ಪತ್ಮೂರು ವರ್ಷ ವಯಸ್ಸು. ಮೋದಿಜಿಯವರು ತಾವೇ ಹಾಕಿಕೊಂಡಿರೋ ಕಟ್ಟಳೆ ಎಪ್ಪತ್ತೈದು ವರ್ಷ ಡೆಡ್ ಲೈನ್ ಅನ್ನು ಮೀರುವ ಸಾಧ್ಯತೆಗಳು ಬಹಳ ಕಡಿಮೆ. ಹಾಗಾಗಿ ಉಳಿದಿರೋ ಎರಡು ವರ್ಷದಲ್ಲಿ ತಮ್ಮ ಉತ್ತರಾಧಿಕಾರಿಯನ್ನು ತಯಾರು ಮಾಡಿ ತಮ್ಮ ಗದ್ದುಗೆಗೆ ಕೂರಿಸಿ ಹೋಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ತನ್ನ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿದ ನಂತರ ಮೋದಿಜಿಯವರು ಆ ಜನ್ಮ ಸನ್ಯಾಸತ್ವವನ್ನು ಸ್ವೀಕರಿಸಿ ಭಗವಂತನ ಸ್ಮರಣೆಯಲ್ಲೇ ಕಳೆದು ಹೋಗೋದಂತೂ ನಿಶ್ಚಿತ. ಸ್ನೇಹಿತರೆ, ಮೋದಿಜಿ ಅವರು ಈ ಶತಮಾನ ಕಂಡ ಅತ್ಯುತ್ತಮ ನಾಯಕರಲ್ಲಿ ಒಬ್ರು ಅನ್ನೋದು ಅವರ ಶತ್ರುಗಳು ಸಹ ಒಪ್ಪಿಕೊಳ್ತಾರೆ. ಇನ್ನ ಮೋದಿಜಿ ಅವರ ನಂತರ ಯಾರಾಗ್ಬೋದು ಪ್ರಧಾನಿ, ಇದರ ಬಗ್ಗೆ ಚುನಾವಣಾ ಚಾಣಕ್ಯ ಅಂತಾನೆ ಖ್ಯಾತಿ ಪಡೆದಿರೋ ಪ್ರಶಾಂತ್ ಕಿಶೋರ್ ಅವರು ಹೇಳೋದೇನಪ್ಪಾ ಅಂದ್ರೆ ಒಮ್ಮೆ ಕೇಳಿ.
All B J P chief ministers are literally competing to about having a more hardliner as the face and the leader of the dispensation called B J P.
ಸ್ನೇಹಿತರೆ, ಕಾಂಗ್ರೆಸ್ನಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನೋದನ್ನ ಹುಡುಕಿದ್ರೂ ಸಿಗಲ್ಲ. ಆದ್ರೆ ಬಿಜೆಪಿನಲ್ಲಿ ಹಂಗಲ್ಲ, ನಾಯಕರ ದಂಡೇ ಇದೆ. ನೂರಕ್ಕೆ ಎಂಬತ್ತರಷ್ಟು ಪರ್ಸೆಂಟ್ ಬುಲ್ಡೋಜರ್ ಬಾಬಾ ಯೋಗಿ ಅವರೇ ಮೋದಿಯ ಉತ್ತರಾಧಿಕಾರಿ ಅನ್ನೋದು ಎಲ್ಲೆಡೆ ಕೇಳಿ ಬರ್ತಾ ಇರ್ತಕ್ಕಂಥ ವಿಚಾರ. ಇದಲ್ಲದೆ ಅಮಿತ್ ಶಾ ಅವರು ಸಹ ಇದ್ದಾರೆ ಲೀಸ್ಟ್ ನಲ್ಲಿ. ಅವ್ರನ್ನ ಬಿಟ್ರೆ ನಿತಿನ್ ಗಡ್ಕರಿ ಅವರಿದ್ದಾರೆ, ರಾಜನಾಥ್ ಸಿಂಗ್ ಅವರಿದ್ದಾರೆ. ಹೀಗೆ ಪಟ್ಟಿ ಬೆಳೀತಾನೆ ಹೋಗುತ್ತೆ. ಸ್ನೇಹಿತರೆ, ಮೋದಿಜಿಯವರ ಹತ್ತು ವರ್ಷದ ಆಳ್ವಿಕೆಯಲ್ಲಿ ಭಾರತ ಸುವರ್ಣ ಯುಗವನ್ನೇ ಕಂಡಿದೆ. ಅಂಥದ್ದೇ ಮತ್ತೊಬ್ಬ ನಾಯಕರು ನಮಗೆ ಬೇಕು. ಮೋದಿ ನಂತರ ಯಾರಾಗ್ಬೋದು? ನೀವು ಸಹ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.